ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ನಿಮ್ಮ ದಿವ್ಯಾ. ವೀಕ್ಷಕರೇ, ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕರ ದಾಳಿ ಏನಿತ್ತು, ಈ ಒಂದು ದಾಳಿಯಲ್ಲಿ ಇಪ್ಪತ್ತಾರು ಜನಗಳನ್ನ ನಾವು ಕಳ್ಕೊಂಡಿದ್ವಿ. ಈ ಒಂದು ದಾಳಿಗೆ ಯಾವ ರೀತಿಯಾಗಿ ಪ್ರತೀಕಾರ ತೀರಿಸ್ಕೊಳ್ಬೇಕು, ಅದಕ್ಕೆ ನಾವು ಸಜ್ಜಾಗ್ತಾ ಇದ್ದೀವಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಭಯೋತ್ಪಾದಕರ ದಾಳಿ ಆದ ನಂತರ ಎಲ್ಲಾ ಕಡೆಯಿಂದಲೂ ಕೂಡ ಹಲವಾರು ಹೋರಾಟಗಳು ನಡೀತು. ಇಡೀ ದೇಶಾದ್ಯಂತ ಹೋರಾಟಗಳು ನಡೀತು, ಪ್ರತಿಭಟನೆಗಳಾಯ್ತು, ಮೆರವಣಿಗೆ ಆಯ್ತು, ಕ್ಯಾಂಡಲ್ ಮೆರವಣಿಗೆಗಳಾಯ್ತು. ಯಾಕಂದ್ರೆ ಪಾಪಿ ಪಾಕಿಸ್ತಾನದ ವಿರುದ್ಧ ನಮ್ಮ ಹಿಂದೂಗಳನ್ನ ಏನು ಹತ್ಯೆ ಮಾಡಿದ್ರು, ಹಿಂದೂನ ಅಂತ ಕೇಳಿ ಕೇಳಿ ಹತ್ಯೆ ಮಾಡಿದ್ರು. ಸೊ ಈ ಒಂದು ಭಯೋತ್ಪಾದಕ ದಾಳಿಗೆ ಪ್ರತೀಕಾರವನ್ನ ತೀರಿಸ್ಕೊಳ್ಳೇಬೇಕು ಅಂತ ಎಲ್ಲಾ ಭಾಗದಿಂದನೂ ಕೂಡ ಇಡೀ ದೇಶಾದ್ಯಂತ ಘೋಷಣೆ ಕೂಗ್ತಾ ಇದ್ರು ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಪಾಪಿ ಪಾಕಿಸ್ತಾನಕ್ಕೆ ಯಾವ ರೀತಿಯಾದಂತಹ ಪ್ರತೀಕಾರವನ್ನೆಲ್ಲ ತೀರಿಸ್ಕೊಳ್ಬೇಕು, ಅದಕ್ಕೆ ಸಜ್ಜಾಗ್ತಾ ಇದೀವಿ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರವಾಗಿ ಕೇಂದ್ರ ಗೃಹ ಸಚಿವಾಲಯವು ನಾಳೆ ಅಂದ್ರೆ ಏಪ್ರಿಲ್ ಮೇ ಏಳರಂದು ಬುಧವಾರ ಇನ್ನೂರ ನಲವತ್ನಾಲ್ಕು ಜಿಲ್ಲೆಗಳಲ್ಲಿ ಪೂರ್ಣ ಪ್ರಮಾಣದ ತಯಾರಿ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಪಾಕಿಸ್ತಾನಕ್ಕೆ ಪಾಠ ಕಲಿಸೋದಕ್ಕೋಸ್ಕರ. ಯಾಕಂದ್ರೆ ಯಾವ ಟೈಮಲ್ಲಿ ಬೇಕಾದ್ರೂ ಅವರು ನಮ್ಮ ಮೇಲೆ ಮತ್ತೆ ದಾಳಿ ಮಾಡಬಹುದು, ಯುದ್ಧವನ್ನ ಸಾರಬಹುದು. ನಾವು ನೀರನ್ನ ನಿಲ್ಸಿದ್ದೀವಿ, ಇದೆಲ್ಲವೂ ಆಗಿರೋದ್ರಿಂದ ಯಾವ ಭಾಗದ ಯಾವ ವೇಳೆ ಕೂಡ ಅವರು ನಮ್ಮ ಮೇಲೆ ಯುದ್ಧ ಸಾರ್ಬೋದು. ಸೊ ಹಾಗಾಗಿ ಮೊದಲೇ ನಾವು ಕೂಡ ಸಜ್ಜಾಗಬೇಕು ಅನ್ನೋ ಒಂದು ವಿಚಾರವಾಗಿ, ಹಾಗಾದ್ರೆ ಯಾಕೆ ನಾವು ಸಜ್ಜಾಗ್ಬೇಕು, ಅವರ ವಿರುದ್ಧ ದಾಳಿ ಮಾಡೋಷ್ಟು ನಾವು ಇನ್ನೂ ಸಜ್ಜಾಗಿಲ್ವಾ ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಬಟ್ ಅದಲ್ಲ ವೀಕ್ಷಕರೇ, ಇಲ್ಲಿ ಅವರ ವಿರುದ್ಧ ಎಲ್ಲಾ ರೀತಿಯಾದಂತಹ ದಾಳಿ ಮಾಡೋದಕ್ಕೂ ಕೂಡ ನಾವು ಅವ್ರಿಗಿನ್ನ ಪ್ರಬಲವಾಗೇ ಇದ್ದೀವಿ. ಆದ್ರೆ ಏನು ಈ ವಿಚಾರ, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾದೇಶದ ವಿಮೋಚನಾ ಯುದ್ಧ ಏನಾಗಿತ್ತು, ಅದಾದ ನಂತರ ಇದೇ ಮೊದಲ ಬಾರಿಗೆ ಯುದ್ಧದ ವಿಚಾರಣೆ ಬರ್ತಾ ಇರುವಂಥದ್ದು, ಯುದ್ಧದ ಮಾತುಕತೆ ನಡೀತಾ ಇರುವಂಥದ್ದು. ಇದುವರೆಗೂ ಯಾವುದೇ ರೀತಿಯಾದಂತಹ ಯುದ್ಧ ನಡೆದಿಲ್ಲ. ನಾವು ಆಗಿಂದ ಈಗವರೆಗೂ ಯುದ್ಧ ಈ ರೀತಿ ನಡೀತಿತ್ತು ಅಥವಾ ನಡೆದಿದೆ ಅನ್ನೋ ಒಂದು ಊಹಾಪೋಹಗಳಲ್ಲಿ, ಯುದ್ಧ ಅಂದ್ರೆ ಈ ರೀತಿ ಇರುತ್ತಾ ಅಥವಾ ಈ ರೀತಿ ನಡೆಯುತ್ತಾ ಅನ್ನೋ ಒಂದು ಊಹಾಪೋಹಗಳಲ್ಲೇ ಬಂದಿದ್ದೀವಿ. ಬಟ್ ನಾವ್ ಯಾರು ಕೂಡ ಯುದ್ಧಗಳನ್ನ ನೋಡಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಯುದ್ಧ ಅಂದ್ರೆ ಯಾವ ರೀತಿ ಇರುತ್ತೆ ಅಥವಾ ಯಾವ ರೀತಿಯಾಗಿ ನಾವು ನಮ್ಮ ರಕ್ಷಣೆಯನ್ನ ಮಾಡ್ಕೊಳ್ಬೇಕು ಅಥವಾ ಅವರ ವಿರುದ್ಧ ಯಾವ ರೀತಿಯಾದಂತಹ ಒಂದು ಆ, ಪೈಪೋಟಿಗಳನ್ನ ಮಾಡಬೇಕು, ಇವೆಲ್ಲವೂ ಕೂಡ ಇರುತ್ತೆ. ಸೊ ಹಾಗಾಗಿ ಏನು ಮಾಕ್ ಡ್ರಿಲ್ ಅಂತ ಏನ್ ಕರಿತೀವಿ, ರಕ್ಷಣಾ ಕವಾಯತು ನಾಳೆಯಿಂದ ಟ್ರೈನಿಂಗ್ ಅಂತ ಹೇಳ್ಬೋದು. ಸೊ ಇದು ನಡೀತಾ ಇದೆ. ಆ ಭಾಗದ ಇನ್ನೂರ ನಲವತ್ನಾಲ್ಕು ಜಿಲ್ಲೆಗಳಲ್ಲಿ ಈ ಒಂದು ಟ್ರೈನಿಂಗ್ ಅಂತಾನೆ ಹೇಳ್ಬೋದು, ಇದು ನಡೀತಾ ಇದೆ ನಾಳೆಯಿಂದ. ಸೊ ಏನೆಲ್ಲ ಇರುತ್ತೆ ಈ ಒಂದು ತಾಲೀಮಲ್ಲಿ ಅಂತ ಅಂದ್ರೆ ವೀಕ್ಷಕರೇ, ವಾಯುದಾಳಿ ಎಚ್ಚರಿಕೆಯ ಸೈರನ್, ಯುದ್ಧ ವೇಳೆ ರಕ್ಷಣೆ ಕುರಿತು ತರಬೇತಿ, ರಾತ್ರಿ ಹೊತ್ತಲ್ಲಿ ವಿದ್ಯುತ್ ದೀಪ ಆಫ್ ಮಾಡುವಂಥದ್ದು, ಪ್ರಮುಖ ಸ್ಥಾವರಗಳ ಮರೆಮಾಚುವಿಕೆ, ಸ್ಥಳಾಂತರ ಯೋಜನೆ ಪೂರ್ವಾಭ್ಯಾಸ. ಏನು ಹೀಗಂದ್ರೆ ಯಾವುದು ಈ ಒಂದು ಐದು ಮುಖ್ಯ ಲೈನ್ಸ್ ಅಂತ ನಾವು ನೋಡೋದಾದ್ರೆ ವೀಕ್ಷಕರೇ, ವಾಯುದಾಳಿಯ ಎಚ್ಚರಿಕೆ ಸೈರನ್ ಅಂದ್ರೆ ಯಾವುದೇ ಒಂದು ದೇಶ ಆಗಿರ್ಬೋದು, ಅದು ನಮ್ಮ ಮೇಲೆ ಯುದ್ಧವನ್ನ ಮಾಡಿದಾಗ ಸೈರನ್ ಮುಖಾಂತರ ಈ ರೀತಿ ನಡೀತಾ ಇದೆ ಅಂದ್ರೆ ಯುದ್ಧಕ್ಕೆ ಬಂದಿದ್ದಾರೆ ಅಥವಾ ಯುದ್ಧ ನಡೀತಾ ಇದೆ. ಸೊ ಆ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಯಾವ ರೀತಿಯಾಗಿ ಸೇಫ್ ಆಗ್ಬೇಕು ಅಥವಾ ಯಾವ ರೀತಿ ನಾವು ಇರಬೇಕು ಅನ್ನೋದನ್ನೇ ಈ ವಾಯುದಾಳಿ ಅಂದ್ರೆ ಶತ್ರುಗಳ ವಾಯುದಾಳಿ ವೇಳೆ ಸೂಕ್ಷ್ಮ ಪ್ರದೇಶಗಳಲ್ಲಿ ಯುದ್ಧದ ಸೈರನ್ ಕಾರ್ಯಾಚರಣೆ ಅಂತಾನೆ ಹೇಳ್ಬೋದು. ಕಾರ್ಯನಿರ್ವಹಣೆಯನ್ನ ಖಚಿತ ಖಚಿತಪಡಿಸ್ಕೊಳ್ಳೋಂಥ ಅಂದ್ರೆ ಮುಂಜಾಗ್ರತೆಯಾಗಿ ಸೈರನ್ ಅಂತ ಹೇಳ್ಬೋದು. ಇನ್ನ ಯುದ್ಧದ ವೇಳೆ ಕುರಿತು ರಕ್ಷಣೆಯನ್ನ ಕುರಿತು ತರಬೇತಿ, ಪ್ರತಿಕೂಲ ದಾಳಿ ಅಂದ್ರೆ ಅವ್ರು ಯಾವ ರೀತಿ ನಮ್ಮ ಮೇಲೆ ದಾಳಿ ಮಾಡ್ತಾರೆ, ಆಗ ನಾವು ಯಾವ ರೀತಿ ಈ ಒಂದು ದಾಳಿಯಿಂದ ರಕ್ಷಿಸ್ಕೊಳ್ಳಬೇಕು. ಯಾಕಂತ ಅಂದ್ರೆ ಪ್ರಸ್ತುತ ಪೀಳಿಗೆ ಅಂದ್ರೆ ನಾವು ನಾನು ಆಗ್ಲೇ ಹೇಳ್ದಂಗೆ ಈಗ ನಾವೇನಿದೀವಿ, ನಾವ್ ಯಾರು ಕೂಡ ಯುದ್ಧವನ್ನ ಯಾವ ರೀತಿ ನಡೆಯುತ್ತೆ ಅನ್ನೋದು ಕೂಡ ಯಾರು ನೋಡೇ ಇಲ್ಲ. ಸೊ ಹಾಗಾಗಿ ಈ ಒಂದು ಮುಖ್ಯವಾದ ವಿಚಾರ ಇದು ಅಂತಾನೆ ಹೇಳ್ಬೋದು. ಇನ್ನು ರಾತ್ರಿ ಹೊತ್ತಲ್ಲಿ ವಿದ್ಯುತ್ ದೀಪ ಆಫ್, ರಾತ್ರಿ ಹೊತ್ತಲ್ಲಿ ಎಲ್ಲ ಭಾಗದಲ್ಲೂ ಅಂದ್ರೆ ಯುದ್ಧ ನಡೆಯುವಂತಹ ಸಂದರ್ಭದಲ್ಲಿ ಆ ಭಾಗಗಳಲ್ಲಿ ಲೈಟ್ಗಳನ್ನ ಆಫ್ ಮಾಡುವಂಥದ್ದು. ಯಾಕಂದ್ರೆ ಲೈಟ್ಸ್ ಪ್ರತಿಯೊಂದು ಇದ್ರಲ್ಲೂ ಕೂಡ ಒಂದು ಮನೆಯಿಂದ ಹಿಡಿದು ಇಡೀ ರಾಜ್ಯಗಳಲ್ಲಿ ಜಿಲ್ಲೆಗಳಲ್ಲಿ ಲೈಟ್ಸ್ನ ಆಫ್ ಮಾಡುವ ಮುಖಾಂತರ ಯಾವ ಹಳ್ಳಿ ಯಾವ ಭಾಗದಲ್ಲಿ ಇದೆ ಅನ್ನೋದು ಆ ಒಂದು ನಮ್ಮ ವಿರುದ್ಧ ಯಾರು ದಾಳಿ ಮಾಡಕ್ ಬಂದಿರ್ತಾರೆ ಅವ್ರಿಗೆ ಗೊತ್ತಾಗದಂತೆ ತಡೆಯುವಂಥದ್ದು. ಇನ್ನು ಪ್ರಮುಖ ಸ್ಥಾವರಗಳ ಮರೆಮಾಚುವಿಕೆ, ದೇಶದಲ್ಲಿನ ಪ್ರಮುಖ ಸ್ಥಾವರಗಳು ಸುರಕ್ಷಿತವಾಗಿರೋದನ್ನ ಮತ್ತು ಶತ್ರುಗಳ ಬಾಂಬ್ ದಾಳಿಗೆ ತುತ್ತಾಗದಂತೆ, ಅಂದ್ರೆ ಅವರು ಬಾಂಬ್ ಹಾಕೋದಿಕ್ಕೆ ಅವ್ರಿಗೆ ಆ ಒಂದು ಸ್ಥಾವರಗಳೇನಿರ್ತವೆ ಅದಕ್ಕೆ ಬಾಂಬ್ ಹಾಕಿದಾಗ ಅದು ಬ್ಲಾಸ್ಟ್ ಆಗುವಂತಹ ಚಾನ್ಸಸ್ ತುಂಬಾ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ಅವೆಲ್ಲವನ್ನ ಮರೆಮಾಚುವಂಥದ್ದು. ಇನ್ನು ಸ್ಥಳಾಂತರ ಯೋಜನೆಯ ಪೂರ್ವಾಭ್ಯಾಸ, ಯಾರೆಲ್ಲ ಈ ಒಂದು ದುರ್ಗಮ ಪ್ರದೇಶಗಳಂತ ಏನ್ ಹೇಳ್ತೀವಿ ಆ ಒಂದು ಭಾಗಗಳಲ್ಲಿ ನಾಗರಿಕರನ್ನ ಹೇಗೆ ಅವರನ್ನ ಮರೆಮಾಚಬೇಕು ಅಥವಾ ಅವರನ್ನ ಸ್ಥಳಾಂತರ ಮಾಡಬೇಕು. ಸೊ ಇವೆಲ್ಲವನ್ನು ಕೂಡ ನಾಳೆ ರಕ್ಷಣಾ ನಾಗರಿಕ ಕವಾಯತು ಅಂತ ಏನ್ ಹೇಳ್ತೀವಿ, ಸೊ ಆ ಒಂದರಲ್ಲಿ ಮಾಕ್ ಡ್ರಿಲ್ ಅಂತಾನೆ ಹೇಳ್ತಾರೆ. ಸೊ ಇದೆಲ್ಲವೂ ಕೂಡ ನಾಳೆ ಟ್ರೈನಿಂಗ್ ಇರುತ್ತೆ ಅಂತಾನೆ ಹೇಳ್ಬೋದು ನಮ್ಮ ಒಂದು ರಕ್ಷಣೆಗೋಸ್ಕರ. ಈ ಒಂದು ವಿಚಾರವಾಗಿ ಭಾರತದ ಪ್ರ ಪ್ರತೀಕಾರಕ್ಕೆ ರಷ್ಯಾ ಹಾಗೂ ಜಪಾನ್ ಬೆಂಬಲ ನೀಡ್ತಾ ಇದೆ, ನಮ್ಗೆ ಬೆಂಬಲ ಕೊಡ್ತಾ ಇದ್ದಾರ ಅಂತಾನೆ ಹೇಳ್ಬೋದು. ರಷ್ಯಾ ಅಧ್ಯಕ್ಷ ಪುಟಿನ್ ಅವರಿಂದಲೂ ಕೂಡ ಬೆಂಬಲ, ಅಂದ್ರೆ ಪುಟಿನ್ ಅವರು ಕೂಡ ನಿಮ್ಮ ಜೊತೆ ನಾವಿದ್ದೀವಿ, ಪಾಪಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲ್ಸೋದಿಕ್ಕೆ ಒಂದು ಪ್ರತೀಕಾರವನ್ನ ತೀರ್ಸ್ಕೊಳ್ಳೋದಕ್ಕೆ ಸದಾ ನಾವು ನಿಮ್ ಜೊತೆ ಇರ್ತೀವಿ ಅಂತ ಪುಟಿನ್ ಅವರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಆದ್ರೆ ಇನ್ನೊಂದು ಕಡೆ ಪಾಕಿಸ್ತಾನದ ಪರ ನಾವು ನಿಲ್ತೀವಿ ಅಂತ ಚೀನಾ ಪಾಕಿಸ್ತಾನಕ್ಕೆ ಬೆಂಬಲ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಶತ್ರುವಿನ ಮಿತ್ರ ನಮಗೂ ಕೂಡ ಶತ್ರುನೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ಚೀನಾ ಕೂಡ ನಮಗೆ ಒಂದು ರೀತಿಯಾಗಿ ನಮ್ಮ ಶತ್ರು ದೇಶಕ್ಕೆ ಅವರು ಪರವಾಗಿ ನಿಂತಿದ್ದಾರೆ ಅಂದರೆ ಇವರು ಕೂಡ ನಮಗೆ ಶತ್ರು ಲೆಕ್ಕನೇ. ಹಾಗಾಗಿ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೆ. ಸದ್ಯಕ್ಕಂತೂ ಇಷ್ಟೆಲ್ಲ ರೀತಿಯಾದಂತಹ ಒಂದು ಯುದ್ಧದ ಡ್ರಿಲ್ ನಡೀತಾ ಇದೆ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಯುದ್ಧ ಸಾರ್ತಾರ, ಸಾರಬಹುದಾ? ಪಾಪಿ ಪಾಕಿಸ್ತಾನ ಬುದ್ಧಿ ಕಲಿತು ಕ್ಷಮೆ ಕೇಳ್ತಾರ ತಪ್ಪಾಯಿತು ಅಂತ, ಅಥವಾ ಯುದ್ಧ ಸಾರ್ತಾರ, ಅಥವಾ ನಾವು ಜನ ಯಾವ ರೀತಿ ಇದಕ್ಕೆಲ್ಲದಕ್ಕೂ ಕೂಡ ನಮ್ಮ ಭಾಗದಲ್ಲಿ ನಮ್ಮ ದೇಶದಲ್ಲಿ ಪಾಕಿಸ್ತಾನದ ಪರ ಯಾವ ರೀತಿಯಾದಂತಹ ಒಂದು ಪ್ರತಿಕಾರವನ್ನು ತೀರಿಸ್ಕೊಳ್ತೀವಿ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.